ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಷಯ ಜಾತಕದಲ್ಲಿ ಸೂಚನೆ ಮಾಡಿರ್ತ ಹಾಗೆ ಎರಡನೆಯ ಒಂದು ಮನೆ ಅಂದರೆ ಲಗ್ನದಿಂದ ಎರಡನೆಯ ಮನೆಯನ್ನು ನಾವು ಧನಸ್ಥಾನ ಅಂತೇಳಿ ಕರಿತೀವಿ. ಆ ಧನಸ್ಥಾನದಲ್ಲಿ ಯಾವ ಗ್ರಹಗಳು ಇದ್ದರೆ ಲಾಭ ಆಗುತ್ತೆ ಅನ್ನುವ ಒಂದು ಸಬ್ಜೆಕ್ಟ್ ಬಗ್ಗೆ ಈ ಒಂದರ ಒಂದು ವಿಚಾರ ಒಂದು ವಿಡಿಯೋದಲ್ಲಿ ವಿಚಾರವನ್ನು ತಿಳ್ಕೊಳ್ಳೋಣ. ಜ್ಯೋತಿಷ್ಯದಲ್ಲಿ ವಿಚಾರ ಮಾಡಿರೋ ರೀತಿ ಧನಸ್ಥಾನದಲ್ಲಿ ಒಳ್ಳೆಯ ಶುಭಗ್ರಹಗಳಿದ್ದಾಗ ಆ ಒಂದು ವ್ಯಕ್ತಿಗೆ ಒಳ್ಳೆಯ ಲಾಭ ಆಗುತ್ತೆ ಅಂತೇಳಿ ವಿಚಾರವನ್ನು ನೋಡ್ತೀವಿ. ಎಕ್ಸಾಂಪಲ್ ತಂದಾಗ ಒಂದು ಗುರು, ಶುಕ್ರ, ಬುಧ ಈ ರೀತಿಯ ಒಂದು ಗ್ರಹಗಳಿದ್ದಾಗ, ಶುಭಗ್ರಹಗಳಿದ್ದಾಗ ಆ ವ್ಯಕ್ತಿಗೆ ತುಂಬ ಒಂದು ಸಣ್ಣ ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಒಂದು ಶ್ರೀಮಂತರಾಗ್ತಕ್ಕಂಥ ಒಂದು ಯೋಗ ಅಥವಾ ಶ್ರೀಮಂತರ ಮನೆತನೆಯಲ್ಲಿ ಹುಟ್ಟಿರ್ತಕ್ಕಂಥ ಯೋಗ ಸಂಭವ ಇರುತ್ತೆ. ಧನಸ್ಥಾನ ಅಂದಾಗ ಜಾತಕ ಚಕ್ರದಲ್ಲಿ ಆರ್ಥಿಕ ಸ್ಥಿತಿಗೆ ಆಸ್ತಿ ಪಾಸ್ತಿ ಅಂತೇನು ಹೇಳ್ತೀವಿ ಮತ್ತು ಕುಟುಂಬ ಮತ್ತು ಅವರೊಂದು ಖಾಸಗಿ ಸಂಪತ್ತುಗಳು ಅಂದರೆ ಅವರ ವೈಯಕ್ತಿಕವಾಗಿ ಸಂಪತ್ತು ಯಾವ ರೀತಿ ಸಿಗುತ್ತೆ ಅನ್ನೋದರ ಬಗ್ಗೆ ಆ ಧನಸ್ಥಾನದ ವಿಚಾರವನ್ನು ನೋಡಬಹುದು. ಹಾಗಾಗಿ ಆ ಒಂದು ಎರಡನೇ ಮನೆ ಅಂದಾಗ ಆ ಒಂದು ವಿಚಾರವಾಗಿ ಸಂಬಂಧಪಟ್ಟ ಒಂದು ಧನಸ್ಥಾನದ ಒಂದು ವಿಚಾರವಾಗಿದೆ. ಇದು ಒಂದು ಮಾನವನ ಆರ್ಥಿಕ ಸ್ಥಿತಿ ಮತ್ತು ಸಂಭ್ರಮದ ಒಂದು ಮೂಲವನ್ನು ಸೂಚನೆ ಕೊಡುತ್ತೆ. ಅಂದರೆ ಯಾವ ಗ್ರಹಗಳಿದೆ ಆ ಒಂದು ಧನಸ್ಥಾನದಲ್ಲಿ ಅಂದಾಗ ಆ ಗ್ರಹಗಳ ಮುಖಾಂತರ ಆ ಒಬ್ಬ ವ್ಯಕ್ತಿಗೆ ಲಾಭ ಆಗ್ತಕ್ಕಂಥದ್ದು ಹೇಗೆ ಅನ್ನೋದು ನೋಡ್ಬೋದು. ಆ ಜಾತಕದ ಲಗ್ನದಿಂದ ಎರಡನೇ ಮನೆಯನ್ನು ಒಂದು ಎಕ್ಸಾಂಪಲ್ ತಗೊಂಡಾಗ ಮೇಷ ಲಗ್ನ ಅಂದಾಗ ಆ ಜಾತಕದಲ್ಲಿ ಮೇಷ ಲಗ್ನಕ್ಕೆ ಎರಡನೇ ಸ್ಥಾನ ಬಂದು ವೃಷಭ ಆಗುತ್ತೆ. ಹಾಗಾಗಿ ಆ ಧನಸ್ಥಾನ ಅಂತ ಯಾವುದು ಕನ್ಸಿಡರ್ ಮಾಡಬೇಕಂದ್ರೆ ಎರಡನೇ ಮನೆಯನ್ನು ಅಂದರೆ ವೃಷಭ ರಾಶಿಯನ್ನು ಧನಸ್ಥಾನ ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಆದರೆ ಯಾವಾಗೂ ಅದೇ ಧನಸ್ಥಾನ ಅಂತಂದರೆ ಆಗೋದಿಲ್ಲ. ಅಂದರೆ ಲಗ್ನದ ಮುಖಾಂತರ ಯಾವ ಲಗ್ನ ಅಂದರೆ ಸಪೋಸ್ ಕಟಕ ಲಗ್ನ ಆದಾಗ ಒಂದು ಮುಂದೆ ಬರ್ತಕ್ಕಂಥದ್ದು ಸಿಂಹ ಆಗುತ್ತೆ, ಸಿಂಹ ಲಗ್ನ ಆದರೆ ಕನ್ಯಾ ಆಗುತ್ತೆ. ಈ ರೀತಿಯಾಗಿ ಆ ಒಂದು ಲಗ್ನದಿಂದ ನಾವು ಲೆಕ್ಕ ಹಾಕೊಂಡಾಗ ಧನಸ್ಥಾನ ಅಂತಕ್ಕಂಥದ್ದು ಬದಲಾವಣೆ ಆಗ್ತಾ ಇರುತ್ತೆ. ಹಾಗಾಗಿ ಅಲ್ಲಿ ಇರ್ತಕ್ಕಂಥ ಗ್ರಹಗಳ ಮೇಲೆ ಡಿಪೆಂಡ್ ಆಗುತ್ತೆ ಅಂತೇಳಿ ಹೇಳ್ಬಹುದು. ಕಾಮನ್ನಾಗಿ ಆ ಒಂದು ಧನಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳು ಒಂದು ವ್ಯಕ್ತಿಯ ಒಂದು ಆದಾಯದ ಮಾರ್ಗಗಳು ಯಾವ ಥರ ಆಗುತ್ತೆ ಮತ್ತು ಸಂಗ್ರಹ ಶಕ್ತಿ ಯಾವ ಥರ ಮಾಡ್ತಾರೆ, ಆರ್ಥಿಕ ಉಳಿತಾಯ ಯಾವ ಥರ ಆಗುತ್ತೆ, ಅವರ ನಿಜವಾದ ಒಂದು ಆಸ್ತಿಯ ಸಂಬಂಧಪಟ್ಟ ವಿಚಾರಗಳು, ಅವರು ಮಾತಾಡ್ತಕ್ಕಂಥ ರೀತಿ ಶೈಲಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಮತ್ತು ಒಂದು ಸಂವಹನ ಶಕ್ತಿ ಅಂತ ಏನು ಹೇಳ್ತೀವಿ, ಕುಟುಂಬದ ಮೂಲ ಅವರ ತಾಯಿ ತಂದೆ ಮತ್ತು ಮನೆತನದಲ್ಲಿರ್ತಕ್ಕಂಥ ಒಂದು ಧನ ಧಾನ್ಯಗಳ ಒಂದು ವಿಚಾರ ಆಗ್ಬೋದು, ಆಹಾರ ಮತ್ತು ಶೈಲಿ ಜೀವನ ಶೈಲಿ ಅಂತ ಏನು ಹೇಳ್ತೀವಿ ಅದರ ಬಗ್ಗೆ ನಾವು ವಿಚಾರವನ್ನು ತಿಳ್ಕೊಬೋದು. ಮತ್ತು ಅವರು ಸ್ವಂತ ಪರಿಶ್ರಮದಿಂದ ಆಸ್ತಿಯನ್ನು ಗಳಿಸ್ತಾರಾ ಅಥವಾ ಪಿತ್ರಾರ್ಜಿತ ಆಸ್ತಿಯಿಂದ ಬರುತ್ತಾ ಅಂತಕ್ಕಂಥದ್ದು ಈ ಒಂದು ಮನೆಯಿಂದ ನಾವು ಸಾಮಾನ್ಯವಾಗಿ ತಿಳ್ಕೊಳ್ಬೋದು ಅಂತೇಳಿ ಹೇಳ್ಬೋದು. ಒಂದು ಈ ಒಂದು ಧನಸ್ಥಾನದಲ್ಲಿ ಯಾವ ಗ್ರಹಗಳು ಅಲ್ಲಿ ಇದ್ದಾಗ ಯಾವ ರೀತಿ ಅವರಿಗೆ ಆದಾಯ ಮೂಲ ಬರುತ್ತೆ ಅನ್ನೋದ್ರ ಬಗ್ಗೆ ನಾವು ವಿಚಾರವನ್ನು ನೋಡೋಣ. ಒಂದು ಎಕ್ಸಾಂಪಲ್ ಅಂತ ತಗೊಂಡಾಗ ಆ ಧನಸ್ಥಾನದಲ್ಲಿ ಸೂರ್ಯ ಅಂದರೆ ರವಿ ಇದ್ದಾಗ ಇವರಿಗೆ ಒಂದು ಸರ್ಕಾರದಿಂದ ಒಂದು ಸಹಾಯ ಸಿಗಬಹುದು ಮತ್ತು ವಿಶೇಷವಾಗಿ ಒಳ್ಳೆಯ ಮಾತು, ಹೆಮ್ಮೆಯ ರೀತಿಯ ಒಂದು ಹೆಮ್ಮೆ ಅಂದರೆ ಗೌರವ ಬರ್ತಕ್ಕಂಥ ಒಂದು ರೀತಿಯಲ್ಲಿ ಮಾತನಾಡ್ತಾರೆ ಮತ್ತು ಕುಟುಂಬದಲ್ಲಿ ಒಂದು ರೀತಿಯಾದ ಒಂದು ಒತ್ತಡ ಇರುತ್ತೆ ಅಂತೇಳಿ ಹೇಳ್ಬೋದು. ಆ ಒಂದು ಲಗ್ನದಿಂದ ಧನಸ್ಥಾನದಲ್ಲಿ ಸೂರ್ಯ ಇದ್ದಾಗ ಕಾಮನ್ ಆಗಿ ಎಲ್ಲ ವ್ಯಕ್ತಿಗಳಿಗೆ ಈ ರೀತಿಯಾದ ಒಂದು ಪರಿಸ್ಥಿತಿ ಅಂತ ಏನು ಹೇಳ್ತೀವಿ ಅಂದರೆ ಒಂದು ಪರಿಹಾರ ಆಗ್ಬೋದು, ಒಂದು ಸಮಸ್ಯೆ ಅಂತ ಏನು ಹೇಳ್ತೀವಿ ಆ ಒಂದು ಸಮಸ್ಯೆಗಳು ಬರ್ತಕ್ಕಂಥದ್ದು ಆಗ್ಬೋದು, ಸರ್ಕಾರದಿಂದ ಒಂದು ಒಳ್ಳೆಯ ಆದಾಯವನ್ನು ನಿರೀಕ್ಷಣೆಯನ್ನು ಮಾಡ್ಬೋದು ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ಲಗ್ನದಿಂದ ಎರಡನೇ ಸ್ಥಾನದಲ್ಲಿ ಆ ಧನಸ್ಥಾನದಲ್ಲಿ ಗ್ರಹಗಳ ಬಲ ಆದಾಗ ಈ ರೀತಿಯಾದ ಒಂದು ವಿಚಾರಗಳು ಆ ಒಂದು ವ್ಯಕ್ತಿಯ ಜೀವನದಲ್ಲಿ ನಡೆಯುತ್ತೆ ಅಂತೇಳಿ ಹೇಳ್ಬೋದು. ಎರಡನೇದು ಚಂದ್ರ. ಆ ಲಗ್ನದಿಂದ ಧನಸ್ಥಾನದಲ್ಲಿ ಎರಡನೇದಾಗಿ ಚಂದ್ರಗ್ರಹ ಇದ್ದಾಗ ತುಂಬ ಧನವಂತರಾಗಿ ಬೆಳೀತಾರೆ ಅಂತೇಳಿ ಹೇಳ್ಬೋದು. ಮತ್ತು ಕುಟುಂಬದ ಒಂದು ಪ್ರೀತಿ, ವಿಶೇಷವಾಗಿ ಇವರಿಗೆ ತಾಯಿಯಿಂದ ಒಂದು ಆರ್ಥಿಕ ಲಾಭ ಆಗ್ತಕ್ಕಂಥ ಒಂದು ಸಂದರ್ಭವೂ ಸಹ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ತಾತ್ಕಾಲಿಕವಾಗಿ ಒಳ್ಳೆಯ ಧನ ಲಾಭ ಸಹ ಆಗುತ್ತೆ ಅಂತೇಳಿ ಹೇಳ್ಬೋದು. ಚಂದ್ರ ಇದ್ದಾಗ ಈ ರೀತಿಯ ಒಂದು ಫೆಸಿಲಿಟಿ ಅಂತ ಹೇಳ್ತೀವಿ, ಈ ಒಂದು ರೀತಿಯ ಸೌಕರ್ಯಗಳು ಈ ಒಂದು ವ್ಯಕ್ತಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮೂರನೆಯದು ಮಂಗಳ ಅಂದರೆ ಕುಜ, ಧೈರ್ಯದಿಂದ ಹಣವನ್ನು ಗಳಿಸುತ್ತಾನೆ. ಯಾರಿಗೆ ಧನಸ್ಥಾನದಲ್ಲಿ ಅಂಗಾರಕ ಇದ್ದಾಗ ಆ ಒಂದು ಧೈರ್ಯದಿಂದ ಮುಂದಕ್ಕೆ ಬರ್ತಕ್ಕಂಥ ಕೆಲಸಗಳಲ್ಲಿ ಯಾವುದೇ ರೀತಿ ಯೋಚನೆ ಮಾಡುವುದಿಲ್ಲ, ತುಂಬ ಧೈರ್ಯವನ್ನು ನೋಡಿ ಆ ಒಂದು ಮುಖಾಂತರ ಧನವನ್ನು ಸಂಗ್ರಹಣೆ ಮಾಡ್ತಾರೆ ಮತ್ತು ಖರ್ಚು ಅಧಿಕವಾಗಿರುತ್ತೆ. ಅಂಗಾರಕ ಆ ಒಂದು ಮನೆಯಲ್ಲಿದ್ದಾಗ ಅದೇ ರೀತಿ ಧೈರ್ಯದಿಂದ ಸಂಪಾದನೆ ಮಾಡ್ತಾರೆ ಮತ್ತು ಖರ್ಚು ಸಹ ಜಾಸ್ತಿ ಆಗ್ತಕ್ಕಂಥ ಒಂದು ಲಕ್ಷಣ ಇರುತ್ತೆ. ಬುಧ ಗ್ರಹ ಈ ಒಂದು ಸ್ಥಾನದಲ್ಲಿದ್ದಾಗ ಮಾತಿನ ಒಂದು ಚಾತುರ್ಯದಿಂದ, ಬುಧ ಅಂದರೆ ಒಂದು ಬುದ್ಧಿಕಾರಕ ಅಂತ ಹೇಳ್ತೀವಿ, ಹಾಗಾಗಿ ಒಳ್ಳೆಯ ಮಾತಿನ ಒಂದು ಚಟುವಟಿಕೆಯಿಂದ ಮಾತಾಡಿ ಒಳ್ಳೆಯ ಮಾತನ್ನಾಡಿ ಆ ಮುಖಾಂತರ ವ್ಯಾಪಾರದ ಒಂದು ಸಂಬಂಧವಾಗಿ ಮಾತುಗಳನ್ನಾಡಿ ಅದರಲ್ಲಿ ಯಶಸ್ಸನ್ನು ಗಳಿಸ್ತಕ್ಕಂಥ ಒಂದು ವ್ಯಕ್ತಿಗೆ ಆ ಒಂದು ಫೆಸಿಲಿಟಿ ಅಂತಕ್ಕಂಥದ್ದು ಬುಧಗ್ರಹ ಈ ಮನೆಯಲ್ಲಿದ್ದಾಗ ಈ ರೀತಿಯ ಒಂದು ಫಲಿತಾಂಶಗಳು ಸಿಗುತ್ತೆ. ಗುರು ಇದ್ದಾಗ ಧರ್ಮದಿಂದ ಅಂದರೆ ಯಾರಿಗೆ ಒಂದು ಮೋಸವನ್ನು ಮಾಡಿದಿರ ಧರ್ಮ ಮಾರ್ಗದಲ್ಲಿ ಹಣವನ್ನು ಸಂಪಾದನೆಯನ್ನು ಮಾಡಿ ಮತ್ತು ಗೌರವದ ಸಂಪತ್ತು ಅಂದರೆ ಗೌರವದಿಂದ ಸಂಪಾದನೆಯನ್ನು ಮಾಡಿ ಅದನ್ನು ಕುಟುಂಬದಲ್ಲಿ ಶಾಂತಿಯಾಗಿರ್ತಕ್ಕಂಥ ಒಂದು ವಾತಾವರಣದಿಂದ ಒಂದು ಅನೇಕ ರೀತಿಯಾಗಿ ಒಂದು ಗೌರವದ ಸಂಪಾದನೆಯನ್ನು ಈ ಒಂದು ವ್ಯಕ್ತಿ ಪಡೀತಾರೆ ಅಂತೇಳಿ ಹೇಳ್ಬೋದು. ಗುರು ಅಂದಾಗ ಒಂದು ಗೌರವದ ಸಮಾಜದಲ್ಲಿ ಗೌರವ ಒಂದು ಯಾವುದೊಂದು ಬಿಸ್ನೆಸ್ ಮಾಡ್ಬೋದು, ಆ ಒಂದು ಬಿಸ್ನೆಸ್ ಮಾಡಿದ್ರು ಸಹ ಅದರಲ್ಲಿ ಮೋಸ ಮಾಡಿದಿರ ಒಂದು ಗೌರವದ ಸಂಪಾದನೆಯನ್ನು ಮಾಡ್ತಕ್ಕಂಥ ಒಂದು ಫೆಸಿಲಿಟಿ ಅಂತಕ್ಕಂಥದ್ದು ಗುರುಗ್ರಹ ಇದ್ದಾಗ ಆ ಒಂದು ವ್ಯಕ್ತಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಶುಕ್ರ ಇದ್ದಾಗ ವೈಭವಶಾಲಿ ಅಂದರೆ ಐಷಾರಾಮಿ ಜೀವನ ಅಂತ ಏನು ಹೇಳ್ತೀವಿ. ಶುಕ್ರ ದ್ವಿತೀಯ ಧನಸ್ಥಾನದಲ್ಲಿದ್ದಾಗ ಯಾರಿಗೆಲ್ಲ ಶುಕ್ರ ಒಂದು ಲಾಭ ದ್ವಿತೀಯ ಸ್ಥಾನದಲ್ಲಿದ್ದಾಗ ಒಂದು ವಿಶೇಷವಾಗಿ ಐಷಾರಾಮಿ ಜೀವನವನ್ನು ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಮತ್ತು ವಿಶೇಷ ಭೋಗ ಭಾಗ್ಯಗಳನ್ನು ಒಂದು ವಾಹನ ಸೌಕರ್ಯ ಆಗ್ಬೋದು, ಐಷಾರಾಮಿ ಮನೆ ಇರುತ್ತೆ, ಅದೇ ರೀತಿಯ ಆಭರಣಗಳನ್ನು ಅಲಂಕರಣ ಮಾಡಿಕೊಡ್ತಕ್ಕಂಥ ಆಗ್ಬೋದು, ವಿಶೇಷವಾಗಿರ್ತಕ್ಕಂಥ ಉಡುಪು ಅಂದರೆ ಬಟ್ಟೆಗಳನ್ನು ಇಷ್ಟಪಡ್ತಾರೆ. ಆ ರೀತಿಯ ಒಂದು ಸೌಕರ್ಯ ಇವು ಶುಕ್ರಗ್ರಹ ಈ ಒಂದು ಧನಸ್ಥಾನದಲ್ಲಿದ್ದಾಗ ಈ ರೀತಿಯಾಗಿ ಅವರಿಗೆ ವಿಶೇಷವಾಗಿ ಐಷಾರಾಮಿ ಜೀವನವನ್ನು ಇಷ್ಟಪಡ್ತಾರೆ ಮತ್ತು ಐಷಾರಾಮಿ ಜೀವನವನ್ನು ಆ ಶುಕ್ರ ಗ್ರಹ ಆ ಒಂದು ವ್ಯಕ್ತಿಗೆ ಕೊಡ್ತಾರೆ ಅಂತೇಳಿ ಹೇಳ್ಬೋದು. ಶನಿ ಇದ್ದಾಗ ವಿಶೇಷವಾಗಿ ಆ ಶನಿಗ್ರಹದಿಂದ ನಿಧಾನ, ಶನಿ ಅಂದರೆ ಮಂದ, ನಿಧಾನವಾಗಿ ಸಂಪತ್ತನ್ನು ಶ್ರಮದಿಂದ ಅಂದರೆ ತನ್ನ ಕಷ್ಟಪಟ್ಟು ಇತರರಿಂದ ಆದಾಯ ಅಂತಕ್ಕಂಥದ್ದು ಕಮ್ಮಿ, ಹಾಗಾಗಿ ತಾನೇ ಸ್ವಯಾರ್ಜಿತವಾಗಿ ಕಷ್ಟಪಟ್ಟು ಶ್ರಮದಿಂದ ಅಂದರೆ ಆದಾಯವನ್ನು ಹೆಚ್ಚು ಮಾಡಿಕೊಳ್ತಕ್ಕಂಥ ಒಂದು ಪ್ರಸಂಗ ಈ ಒಂದು ವ್ಯಕ್ತಿಗಳಿಗೆ ಸಿಗುತ್ತೆ. ಮತ್ತು ಸಂಗ್ರಹ ಮಾಡ್ಕೊಳ್ತಕ್ಕಂಥ ಒಂದು ಶಕ್ತಿಯು ಸಹ ಹೆಚ್ಚಿನ ರೀತಿಯಾಗಿ ಸಿಗುತ್ತೆ. ಅಂದರೆ ಶನಿ ಅಂದಾಗ ಕರ್ಮಕಾರಕ ಅಂದರೆ ಆ ಒಂದು ವಿಶೇಷವಾಗಿ ಒಂದು ಕಷ್ಟಪಟ್ಟು ಆ ಒಂದು ವ್ಯಕ್ತಿ ಹಣವನ್ನು ಸಂಗ್ರಹಣೆ ಮಾಡೋದ್ರಲ್ಲಿ ನಿಸ್ಸಮರಾಗುತ್ತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಶನಿ ಬಂದಾಗ ತಾನು ಸ್ವಯಾರ್ಜಿತವಾಗಿ ಕಷ್ಟಪಟ್ಟು ಆ ಧನಸ್ಥಾನದಲ್ಲಿ ಶನಿ ಇದ್ದಾಗ ಕಷ್ಟಪಟ್ಟು ಆದಾಯವನ್ನು ಗಳಿಸ್ತಾರೆ ಅಂತೇಳಿ ಹೇಳ್ಬೋದು. ಮತ್ತು ರಾಹು ಧನಸ್ಥಾನದಲ್ಲಿ ಯಾರಿಗೆಲ್ಲ ಇದೆಯೋ ಅನಿರೀಕ್ಷಿತ ಲಾಭ ಸಿಗ್ತಕ್ಕಂಥ ಅವಕಾಶಗಳು ಸಿಗುತ್ತೆ. ಅಂದರೆ ಯಾವುದು ಲಾಟ್ರಿ ಅಂತ ಏನು ಹೇಳ್ತೀವಿ, ಆ ಲಾಟ್ರಿಯ ಮುಖಾಂತರ ಧನ ಬರ್ಬೋದು, ಅಥವಾ ಪಿತ್ರಾರ್ಜಿತವಾಗಿ ಅವರು ಅಂದ್ಕೊಂಡೇ ಇರೋದಿಲ್ಲ, ಯಾವುದೋ ತನ್ನ ತಾತನೋ ಮುತ್ತಾತನೋ ಯಾವುದೋ ಒಂದು ಆಸ್ತಿಗಳು ಕೋರ್ಟು ಕಚೇರಿಗಳಿದ್ದಾಗ ಅನಿರೀಕ್ಷಿತವಾಗಿ ಅವ್ರಿಗೆ ಗೊತ್ತಿರೋದಿಲ್ಲ ಹಣ ಬರುತ್ತೆ ಅಂತೇಳಿ ಅಂತ ಗೊತ್ತಿರೋಲ್ಲ, ಆದರೂ ಸಹ ಅನಿರೀಕ್ಷಿತವಾಗಿ ಒಂದು ಹಣ ಬರ್ತಕ್ಕಂಥ ಒಂದು ಯೋಗ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವಿದೇಶಕ್ಕೆ ಸಂಪತ್ತಿಗೆ ಅಂದರೆ ವಿದೇಶದಲ್ಲಿ ಕೆಲಸ ಮಾಡುವ ಮುಖಾಂತರ ಒಂದು ಸಂಪತ್ತನ್ನು ಸಂಗ್ರಹ ಮಾಡತಕ್ಕಂಥ ಒಂದು ವ್ಯಕ್ತಿತ್ವ ಈ ಒಂದು ಮನಸ್ಥಿತಿಯಲ್ಲಿರ್ತಕ್ಕಂಥ ಒಂದು ಧನಸ್ಥಾನದಲ್ಲಿ ರಾಹು ಇದ್ದಾಗ ಈ ಒಂದು ರೀತಿಯ ವಿಶೇಷವಾಗಿರ್ತಕ್ಕಂಥ ಯೋಗಗಳು ಆ ಒಂದು ವ್ಯಕ್ತಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕೇತುಗ್ರಹ ಆ ಒಂದು ಧನಸ್ಥಾನದಲ್ಲಿದ್ದಾಗ ಧನ ವ್ಯರ್ಥವಾಗ್ತಕ್ಕಂಥ ಸಂದರ್ಭಗಳು ಹೆಚ್ಚು ಅಂತೇಳಿ ಹೇಳ್ಬೋದು. ಆದರೆ ಆ ಕೇತು ಆ ಧನಸ್ಥಾನದಲ್ಲಿದ್ದಾಗ ಹೆಚ್ಚಿನ ರೀತಿಯಲ್ಲಿ ಹಣ ಖರ್ಚಾಗುತ್ತೆ ಮತ್ತು ಮನಸ್ಸಿಗೆ ಒಂದು ಸಂತೋಷ ಇರೋದಿಲ್ಲ. ಮತ್ತು ಯಾವುದನ್ನು ಇರುವ ಒಂದು ಕೊರತೆ ಅಂದರೆ ಯಾವ ಕೆಲಸ ಮಾಡಿದ್ರೂ ಅದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಏನು ಹೇಳ್ತೀವಿ, ಅದೊಂದು ತುಂಬ ಕಮ್ಮಿ ಇರುತ್ತೆ. ಯಾವುದೇ ಕೆಲಸ ಮಾಡಬೇಕು ಅಂದರೆ ಇವರಿಗೆ ಅದರ ಕಡೆ ಆಸಕ್ತಿ ಇರೋದಿಲ್ಲ. ಹಾಗಾಗಿ ಕೇತುಗ್ರಹ ಒಂದು ಆ ಧನಸ್ಥಾನದಲ್ಲಿದ್ದಾಗ ಈ ರೀತಿಯ ಒಂದು ಸಮಸ್ಯೆಗಳು ಆಗುತ್ತೆ. ವಿಶೇಷವಾಗಿ ಧನಸ್ಥಾನ ಅಂತ ಏನು ಹೇಳ್ತೀವಿ, ಆ ಒಂದು ದುರ್ಬಲ ಆದಾಗ ಏನಾಗ್ಬೋದು ಅಂತ ನಾವು ಯೋಚನೆಯನ್ನು ಮಾಡಿದಾಗ ವಿಶೇಷವಾಗಿ ಹಣವನ್ನು ಸಂಗ್ರಹಣೆ ಮಾಡ್ತಕ್ಕಂಥ ಒಂದು ಸಂದರ್ಭ ನಿಧಾನ ಆಗುತ್ತೆ. ಅಂದರೆ ತೊಂದರೆಗಳು ಆಗ್ತಕ್ಕಂಥ ಒಂದು ಸಂದರ್ಭ ಆ ಒಂದು ವ್ಯಕ್ತಿಗೆ ಸಿಗುತ್ತೆ. ಮತ್ತು ಮಾತನಾಡ್ತಕ್ಕಂಥ ಒಂದು ಶೈಲಿ ಏನು ಹೇಳ್ತೀವಿ, ಆ ಒಂದು ಶೈಲಿಯಲ್ಲಿ ಅಂದರೆ ಗಡಸು ಅಂತ ಏನು ಹೇಳ್ತೀವಿ, ಒಬ್ಬರಿಗೆ ಕಷ್ಟವನ್ನು ಕೊಡ್ತಕ್ಕಂಥ ಮಾತಾಡ್ತೇವಲ್ಲ, ಆ ರೀತಿಯಾಗಿ ಜೋರಾಗಿ ಮಾತಾಡ್ತಕ್ಕಂಥ ಒಂದು ಸ್ವಭಾವ ಆಗಬಹುದು. ಮತ್ತು ಕುಟುಂಬದಲ್ಲಿ ಒಂದು ಕಲಹ ಅಂತ ಏನು ಹೇಳ್ತೀವಿ, ಗಲಾಟೆಗೆ ಆಸ್ಪದವನ್ನು ಕೊಡ್ತಕ್ಕಂಥ ಒಂದು ಸಂದರ್ಭ ಬರ್ಬೋದು. ಹೆಚ್ಚಿನ ರೀತಿಯಲ್ಲಿ ಹಣ ಖರ್ಚಾಗ್ತಕ್ಕಂಥದ್ದು ಬರ್ಬೋದು. ಆದಾಯ ಜಾಸ್ತಿ ಕಮ್ಮಿ ಇರುತ್ತೆ, ಹಾಗಾಗಿ ಆದಾಯವೂ ಸಹ ಇವರಿಗೆ ಇರೋದಿಲ್ಲ. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ಖರ್ಚಾಗ್ತಕ್ಕಂಥ ಸಂದರ್ಭ ಆಗ್ಬೋದು. ಜೀವನದ ಒಂದು ಶೈಲಿಯಲ್ಲಿ ಒಂದು ಅಸ್ಥಿರತೆ ಕಾಡುತ್ತೆ. ಅಂದರೆ ಈ ಒಂದು ವ್ಯಕ್ತಿ ಯಾವುದೋ ರೀತಿ ನಾವು ಇರಬೇಕು ಅಂತ ಯೋಚನೆ ಮಾಡ್ತಾರೆ, ಆದರೆ ಅವ್ರಿಗೆ ಆಗಬೇಕಾಗಿರ್ತಕ್ಕಂಥ ಒಂದು ಫೆಸಿಲಿಟಿ ಅಂತಕ್ಕಂಥದ್ದು ಸಿಗೋದಿಲ್ಲ. ಅಸ್ಥಿರತೆ ಅಂದರೆ ಏನೇ ಮಾಡಿದ್ರು ಅವ್ರಿಗೆ ಇದು ಕಮ್ಮಿ ಆಗಿದೆ, ಇನ್ನೂ ಜಾಸ್ತಿ ಆಗಬೇಕು ಅನ್ನೋದು ಆ ಒಂದು ಮನಸ್ಸಿನಲ್ಲಿ ಕೊರತೆ ಇರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಆ ಒಂದು ಗ್ರಹಗಳ ಒಂದು ಬಲವಾದ ಸ್ಥಾನ ಇದ್ದಾಗ ಧನಸ್ಥಾನದಲ್ಲಿ ಈ ರೀತಿಯಾದ ಒಂದು ವಿಶೇಷವಾಗಿ ಯೋಗಗಳು ನಡೀತೆ ಅಂತೇಳಿ ಹೇಳ್ಬೋದು. ಒಂದು ಧನಸ್ಥಾನವನ್ನು ಬಲಪಡಿಸಬೇಕು ಅಂದಾಗ ಏನು ಪರಿಹಾರಗಳನ್ನು ಮಾಡ್ಕೋಬೇಕು ಅಂತ ನಾವು ಜಾತಕದ ರೀತಿಯಲ್ಲಿ ನೋಡಿದಾಗ ಮತ್ತು ಗುರು ಮತ್ತು ಶುಕ್ರ ಗ್ರಹಗಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಪೂಜೆಯನ್ನು ಮಾಡಿದಾಗ ಸ್ವಲ್ಪ ನಮಗೆ ಬದಲಾವಣೆ ಆಗುತ್ತೆ ಅಂತೇಳಿ ಹೇಳ್ಬೋದು. ಲಕ್ಷ್ಮಿಗೆ ಸಂಬಂಧಪಟ್ಟ ಹಾಗೆ ನಾವು ಅಷ್ಟೋತ್ತರ ಆಗ್ಬೋದು ಅಥವಾ ಸಹಸ್ರನಾಮಗಳನ್ನು ಅಥವಾ ಪೂಜೆಗಳನ್ನು ಲಕ್ಷ್ಮಿಗೆ ಸಂಬಂಧಪಟ್ಟ ಹಾಗೆ ಮಾಡಿದಾಗ ವಿಶೇಷವಾಗಿ ಆರ್ಥಿಕವಾಗಿ ಲಾಭ ಆಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಬಡವರಿಗೆ ಒಂದು ಅನ್ನದಾನವನ್ನು ಮಾಡುವ ಮುಖಾಂತರ ಸ್ವಲ್ಪ ಆಕರ್ಷಣೆ ಆಗುತ್ತೆ ಅಂತ ಹೇಳ್ಬೋದು. ಬುಧಗ್ರಹವನ್ನು ಬಲಪಡಿಸಿದಾಗ ಒಂದು ಸ್ವಲ್ಪ ಹಣಕಾಸಿನ ವ್ಯವಹಾರದಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಲಾಭವನ್ನು ಪಡಿಬೋದು. ಅಂದರೆ ಬುಧಗ್ರಹವನ್ನು ಬಲಪಡಿಸಬೇಕು ಅಂದಾಗ ಯಾವ ರೀತಿ ಮಾಡಬೇಕು ಅಂದರೆ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡುವ ಮುಖಾಂತರ ಒಂದು ಬುಧಗ್ರಹ ಬಲ ಆಗ್ತಕ್ಕಂಥ ಒಂದು ಸಂದರ್ಭ ಸಿಗುತ್ತೆ. ಆ ಮುಖಾಂತರವಾಗಿ ಒಳ್ಳೆಯ ಲಾಭ ಆಗ್ತಕ್ಕಂಥದ್ದು ಸಿಗುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಒಂದು ಜನ್ಮದ ಜಾತಕದಲ್ಲಿ ಧನಸ್ಥಾನದಲ್ಲಿ ಯಾವ ಗ್ರಹಗಳು ಇದೆ ಅಂತೇಳಿ, ಯಾವ ರಾಶಿಯಲ್ಲಿದೆ ಅನ್ನತಕ್ಕಂಥದ್ದು ತುಂಬ ಮುಖ್ಯ ಆಗುತ್ತೆ. ಆ ಪ್ರಕಾರ ನಿಖರವಾಗಿ ನಾವು ಹೇಳ್ತಕ್ಕಂಥ ಒಂದು ಭವಿಷ್ಯ ಅಂತ ಹೇಳ್ತೀವಿ, ಜಾತಕದಲ್ಲಿ ಇವೆಲ್ಲ ನೋಡ್ಬೋದು ಅಂತೇಳಿ ಹೇಳ್ಬೋದು. ಇಂದಿನ ಒಂದು ಈ ಒಂದು ವಿಡಿಯೋದಲ್ಲಿ ಧನಸ್ಥಾನದಲ್ಲಿ ಈ ನಮ್ಮ ಗ್ರಹಗಳು ಅಂತ ಏನು ಹೇಳ್ತೀವಿ, 9 ಗ್ರಹಗಳಿದ್ದಾಗ ಯಾವ ರೀತಿಯಾಗಿ ನಾವು ಧನವನ್ನು ಗ್ರಹಿಸುತ್ತೇವೆ ಅನ್ನೋದು ವಿಶೇಷವಾಗಿದೆ. ಹಾಗಾಗಿ ಆ ಗ್ರಹಗಳು ಮೈನಸ್ ಅಂದರೆ ವಿಶೇಷವಾಗಿ ಆ ಜಾಗದಲ್ಲಿ ಮೈನಸ್ ಆಗಿದ್ದಾಗ ಯಾವ ರೀತಿಯ ಕಷ್ಟಗಳನ್ನು ಆ ಒಂದು ವ್ಯಕ್ತಿ ಅನುಭವಿಸ್ತಾರೆ ಅಂತ ಬಗ್ಗೆ ನಾವು ಇಂದಿನ ವಿಡಿಯೋದಲ್ಲಿ ವಿಚಾರವನ್ನು ನೋಡಿದ್ದೇವೆ. ಮುಂದಿನ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ವಿಡಿಯೋಗಳೆಲ್ಲ ಮಾಡೋಣ. ನಮಸ್ಕಾರ.